ದಿನಕ್ಕೆ ನಾವು ನೂರು ನೂರ ಹತ್ತು ಕಿಟ್ಟುಗಳನ್ನು ವಿತರಿಸ್ತಾ ಇದ್ದೇವೆ.
ಇಫ್ತಾರಿನ ಒಂದು ವ್ಯವಸ್ಥೆಯನ್ನು ಹನ್ನೆರಡು ಹಾಸ್ಪಿಟಲ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಅದು ಮಾಡುವಾಗ ನಾವು ಒಂದು ಮೂರು ತಂಡಗಳಾಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ.
ಇಲ್ಲಿ ನಮಗೆ ಹದಿನೈದರಿಂದ ಇಪ್ಪತ್ತು ಜನ ಉಪವಾಸ ಇರೋ ಜನಗಳಿದ್ದಾರೆ. ಅವರಿಗೆ ಈ ಫ್ರೆಂಡ್ಸ್ ವತಿಯಿಂದ ಇಫ್ತಾರ್ ಮತ್ತು ಸಹರಿಗೆ ಫುಡ್ಡನ್ನು ವಿತರಣೆ ಮಾಡ್ತಿದ್ದಾರೆ.
ಇಫ್ತಾರ್ ಮತ್ತು ಸಹರಿ ವ್ಯವಸ್ಥೆ ಇದನ್ನು ಜಿಲ್ಲೆಗೆ ಪರಿಚಯಿಸಿದ್ದು ಪ್ರಥಮವಾಗಿ ಈ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಪುತ್ತೂರು ತಾಲೂಕನ್ನು ಕೇಂದ್ರೀಕರಿಸಿ ಕಳೆದ ಹತ್ತು ವರ್ಷಗಳಿಂದ ಈ ಫ್ರೆಂಡ್ಸ್ ಎನ್ನುವ ಈ ಸಂಘಟನೆ ಕಾರ್ಯಾಚರಿಸುತ್ತಿದೆ. ಈ ಒಂದು ಕಾನ್ಸೆಪ್ಟ್ ಏನಿದೆ, ಆಸ್ಪತ್ರೆಗಳಿಗೆ ಇಫ್ತಾರ್ ಮತ್ತು ಸಹರಿ ವ್ಯವಸ್ಥೆ ಇದನ್ನು ಜಿಲ್ಲೆಗೆ ಪರಿಚಯಿಸಿದ್ದು ಪ್ರಥಮವಾಗಿ ಈ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸುವಾಗ ನಾವು ಪ್ರಥಮ ವರ್ಷ ಖಾಲಿ ಸರ್ಕಾರಿ ಆಸ್ಪತ್ರೆಗೆ ಮಾತ್ರ ನಾವು ಈ ಕ ಯೋಜನೆಯನ್ನು ಮಾಡಿದೆವು. ಮುಂದಿನ ವರ್ಷ ಮುಂದಿನ ವರ್ಷ ಅಂದರೆ ಅದೇ ವರ್ಷ ತುಂಬ ಬೇರೆ ಹಾಸ್ಪಿಟಲಿಂದ ಕೂಡ ನಮಗೆ ಕಾಲ್ ಬಂತು, ನಮಗೆ ಕೂಡ ವ್ಯವಸ್ಥೆ ಇಲ್ಲ, ನೀವೇನಾದರೂ ಮಾಡಿ ಒಂದು ವ್ಯವಸ್ಥೆ ಮಾಡಿ ಅಂಥೇಳಿ. ಆವಾಗ ನಮಗೆ ಅದು ಅದರ ವ್ಯವಸ್ಥೆ ಇರಲಿಲ್ಲ ನಮ್ಮಲ್ಲಿ. ಮತ್ತು ಮುಂದಿನ ವರ್ಷ ಎರಡು ಸಾವಿರದ ಹದಿನಾರರ ನಂತರ ಈ ಯೋಜನೆಯನ್ನು ಎಲ್ಲ ಆಸ್ಪತ್ರೆಗಳಿಗೆ ನಾವು ವಿಸ್ತರಿಸಿದೆವು. ಈಗ ಪ್ರೆಸೆಂಟ್ ಈಗ ನಮ್ಮ ಪುತ್ತೂರು ತಾಲೂಕಿನ ಪುತ್ತೂರು ಸರೌಂಡಿಂಗಲ್ಲಿ ಹನ್ನೆರಡು ಆಸ್ಪತ್ರೆಗಳಿಗೆ ಈ ಯೋಜನೆಯನ್ನು ನಾವು ನಡೆಸ್ತಾ ಇದ್ದೇವೆ.
ನಾವು ಒಂಬತ್ತು ವರ್ಷಗಳಿಂದ ದಾನಿಗಳ ಸಹಕಾರದಿಂದ ಇದನ್ನು ನಡೆಸಿಕೊಂಡು ಬರುತ್ತಿದ್ದೆವು ಈ ಇಫ್ತಾರ್ ಕಾರ್ಯವನ್ನು.
ನಮ್ಮ ಎಕ್ಸ್ಪರ್ಟ್ ಟೀಮಿನ ಸಲಹೆಗಳನ್ನು ಪಡೆದು ಒಂದು ಸರ್ವೆ ತಂಡವನ್ನು ಆಯ್ಕೆ ಮಾಡಿ ನಮ್ಮ ರಜಾ ದಿನಗಳಲ್ಲಿ ಪುತ್ತೂರು ತಾಲೂಕಿನ ಹದಿಮೂರು ಜಮಾತುಗಳ ಸಾವಿರದ ಇನ್ನೂರು ಸ ಕುಟುಂಬಗಳ ಸರ್ವೆಯನ್ನು ನಡೆಸಿ, ಡೈರೆಕ್ಟ್ ಸರ್ವೆಯನ್ನು ನಡೆಸಿ ಆ ಮೂಲಕ ಅವರನ್ನು ಆಯ್ಕೆ ಮಾಡಿ ಐದು ಕುಟುಂಬಗಳಿಗೆ ಬೇಗದಂತ ಬೇಕಾದಂತಹ ಸೌಲಭ್ಯಗಳನ್ನು ತಲುಪಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಹಲವಾರು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದೇವೆ.
ಆಸಿಫ್ ದರ್ಬೆ ಅವರ ಜೊತೆ ನಾವು ಚರ್ಚಿಸಿದೆವು. ಅದಕ್ಕೆ ಆಸಿಫ್ ದರ್ಬೆ ಅವರು ಹೇಳಿದರು, ಈ ಕೆಲಸ ಕಾರ್ಯವನ್ನು ನೀವು ಮುಂದರಿ ಮುಂದುವರಿಸಿ, ಯಾವುದೇ ಕಾರಣಕ್ಕೂ ಇದರಿಂದ ಹಿಂಜರಿಯಬೇಡಿ, ನಾವು ಒಟ್ಟಾಗಿ ಈ ಕೆಲಸ ಕಾರ್ಯಗಳನ್ನು ನಡೆಸೋಣ ಅಂತ ಹೇಳಿ
ಯೋಜನೆಯನ್ನು ನಡೆಸಬೇಕಿದ್ರೆ ನಾವು ಒಂದು ದಿನಕ್ಕೆ ಒಂದು ಮೂರು ಸಲ ಒಂದು ಹಾಸ್ಪಿಟಲ್ಗೆ, ಯಾಕಂತೇಳಿದರೆ ನಾವು ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆಗೆ ಒಂದು ವಿಸಿಟ್ ಮಾಡಿ ನಮ್ಮ ಈ ನಮ್ಮ ಪುತ್ತೂರಿನ ಹನ್ನೆರಡು ಹಾಸ್ಪಿಟಲ್ಗಳಲ್ಲಿ ಇರುವಂತಹ ಪೇಷಂಟ್ಗಳು, ಪೇಷಂಟ್ ಜೊತೆ ಇರುವಂತಹ ವೃತ್ತಧಾರಿಗಳು ಯಾರೆಲ್ಲ ಅಂತ ಒಂದು ಲೀಸ್ಟ್ ಮಾಡ್ತೇವೆ. ಲೀಸ್ಟ್ ಮಾಡಿ ಅದನ್ನು ತಂದು ಮಧ್ಯಾಹ್ನ ಆಗುವಾಗ ನಾವು ಅದನ್ನು ಅದರ ಫುಡ್ಡು ಪ್ರಿಪರೇಷನ್ ಮಾಡ್ತೇವೆ. ಮಾಡಿ ನಂತರ ಸಂಜೆ ಐದೂವರೆ ಹೊತ್ತಿಗಾಗುವ ನಾವು ಇಫ್ತಾರಿನ ಒಂದು ವ್ಯವಸ್ಥೆಯನ್ನು ಹನ್ನೆರಡು ಹಾಸ್ಪಿಟಲ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಅದು ಮಾಡುವಾಗ ನಾವು ಒಂದು ಮೂರು ತಂಡಗಳಾಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಒಂದು ನಾಲ್ಕು ನಾಲ್ಕು ಜನರ ತಂಡ, ಮೂರು ತಂಡಗಳಾಗಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ನಾವು ಈ ಇಫ್ತಾರ್ನ ಈ ಡಿಸ್ಟ್ರಿಬ್ಯೂಟ್ ಮಾಡಿದ ಸಮಯದಲ್ಲಿ ನಮ್ಮ ಸಹರಿಗೆ ಬೇಕಾದಂತಹ ಎಷ್ಟು ಜನ ಕಿಟ್ಗಳು ಬೇಕಾಗ್ತದೆ ಅಂತೇಳಿ ನಾವು ಲೀಸ್ಟ್ ಮಾಡ್ತೇವೆ. ಅದನ್ನು ಮತ್ತೆ ಪ್ರಿಪೇರ್ ಮಾಡಿ ನಮ್ಮ ಮಾ ತರಾವಿ ನಮಾಜಿನ ನಂತರ ನಾವು ಅದನ್ನು ಎಲ್ಲ ಹಾಸ್ಪಿಟಲ್ಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸದಸ್ಯರ ಉಪಸ್ಥಿತಿ ತುಂಬ ಮಹತ್ವದ ಮಹತ್ವವಾದಂಥದ್ದು. ಯಾಕಂತೇಳಿದರೆ ನಾವು ಒಂದು ದಿನದ ಕಾರ್ಯಕ್ರಮ ಅಲ್ಲ ನಮ್ಮದು, ಸರಾಗವಾಗಿ ಮೂವತ್ತು ದಿನಗಳು ಈ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ನಮ್ಮ ಸದಸ್ಯರ ಈ ಒಂದು ಕಾರ್ಯವನ್ನು ನಾವು ಇಲ್ಲಿ ಶ್ಲಾಘಿಸಲೇಬೇಕಾಗ್ತದೆ.
ಇಲ್ಲಿ ನಮಗೆ ಹದಿನೈದರಿಂದ ಇಪ್ಪತ್ತು ಜನ ಉಪವಾಸ ಇರೋ ಜನಗಳಿದ್ದಾರೆ. ಅವರಿಗೆ ಈ ಫ್ರೆಂಡ್ಸ್ ವತಿಯಿಂದ ಸಹರಿ ಮತ್ತು ಇಫ್ತಾರ್ ಇಫ್ತಾರ್ ಮತ್ತು ಸಹರಿಗೆ ಫುಡ್ಡನ್ನು ವಿತರಣೆ ಮಾಡ್ತಿದ್ದಾರೆ. ಇವರಿಗೆ ಇದರಿಂದಾಗಿ ಪೇಷಂಟ್ ಪೇಷಂಟ್ ಪಾರ್ಟಿಗಳಿಗೆ ತುಂಬ ಸಹಾಯಕವಾಗಿದೆ.
ಪುತ್ತೂರು ತಾಲೂಕನ್ನು ಕೇಂದ್ರೀಕರಿಸಿ ಸಮಾಜ ಸೇವೆಗೈಯುತ್ತಿರುವ E friends Puttur empowerment, education ಮತ್ತು ಹೆಲ್ತ್ ಇದರ ಈ ಮೂರು ಧ್ಯೇಯ ವಾಕ್ಯವನ್ನು ಇಟ್ಕೊಂಡು ನಾವು ಸಮಾಜ ಸೇವೆ ಕಾರ್ಯವನ್ನು ನಡೆಸ್ತಾ ಇದ್ದೇವೆ. ನಮಗೆ ಅತ್ಯಧಿಕ ಪುಣ್ಯದ ಕೆಲಸ ನಮಗೆ ಇದಂತ ಕಾಣ್ತಾ ಇದೆ. ಯಾಕಂತ ಹೇಳಿದರೆ ಇವರಿಗೆ ಒಂದು ವ್ಯವಸ್ಥೆ ಕೂಡ ಇರುವುದಿಲ್ಲ ಆ ಸಮಯದಲ್ಲಿ ಇಫ್ತಾರಿಗೆ ಮತ್ತು ಸಹರಿಗೆ. ಹಾಗೆ ಅವರ ಅವರಿಗೆ ಆ ಕೊಡುವಾಗ ಅವರೊಂದು ದುವಾ ಮತ್ತು ಅವರ ಕಣ್ಣಿನಲ್ಲಿ ಆ ಆನಂದ ಬಾಷ್ಪ ನಾವು ಯಾವಾಗಲೂ ನೋಡ್ತೇವೆ. ಅದರಿಂದ ಅಲ್ಹಮ್ದುಲಿಲ್ಲಾ ನಮಗೆಲ್ಲ ಎಲ್ಲ ಕಾರ್ಯದಲ್ಲೂ ಕೂಡ ಅವರು ನಿರಂತರವಾದ ದುವಾಗಳನ್ನು ಮಾಡ್ತಾ ಇದ್ದಾರೆ.
ಇಂತಹ ಯೋಜನೆಯನ್ನು ಎಲ್ಲ ತಾಲೂಕುಗಳಲ್ಲಿ ಕೂಡ ಅನುಷ್ಠಾನಗೊಳಿಸಬೇಕು. ಯಾಕಂತೇಳಿದರೆ ನಾವಿಲ್ಲಿ ಪುತ್ತೂರು ತಾಲೂಕಿನಲ್ಲಿ ಕೊಡುವಾಗ ನಮ್ಮದು ವಾಟ್ಸಪ್ನಲ್ಲಿ ತುಂಬ ವೈರಲ್ ಆಗಿತ್ತು, ಸಹರಿ ಮತ್ತು ಇಫ್ತಾರ್ ಕಿಟ್ಗಳನ್ನು ವಿತರಿಸ್ತಾರೆ ಅಂತ ಹೇಳಿ. ಹೀಗಿರುವಾಗ ನಮಗೆ ಬೆಳ್ತಂಗಡಿ, ಬಂಟ್ವಾಳ, ಸ್ವಲ್ಪ ಮಂಗಳೂರಿಂದ ಕೂಡ ಫೋನ್ ಬರ್ತದೆ, ದೇರಳಕಟ್ಟೆಯಿಂದ ಬರ್ತದೆ. ನಮಗೆ ಇಲ್ಲಿ ಎಲ್ಲ ಈ ಯೋಜನೆ ಇದರ ಒಂದು ಏನು ಯೋಜನೆ ಇದೆಯಾ ಅಂತ ಕೇಳಿ ಇಲ್ಲಿಗೆ ನಿಮಗೆ ನಮಗೆ ಕ ತಲುಪಿಸ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ನಾವೇನಿದ್ರೂ ಪುತ್ತೂರನ್ನು ಕೇಂದ್ರೀಕೃತ ಮಾಡಿ ಪುತ್ತೂರಲ್ಲಿ ಮಾತ್ರ ನಾವು ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿರೋದು. ಮುಂದಿನ ದಿನಗಳಲ್ಲಿ ಅವರವರ ಊರಲ್ಲಿ ಆ ಸಂಘ ಸ್ವಲ್ಪ ಸಂಘಟನೆಗಳು ಅಲ್ಲಿ ಸೇರಿ ಮಾಡಿದರೆ ಇದರ ತುಂಬ ಉಪಯೋಗ ಆಗ್ಬೋದು. ತಮ್ಮ ಊರಿನ ಎಲ್ಲ ಸಂಘಟನೆಗಳು ಈ ಈ ಕಡೆ ಸ್ವಲ್ಪ ಮುಖ ಮಾಡಿ ಇಂಥ ಒಂದು ಕಾರ್ಯಕ್ರಮವನ್ನು ಈ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಾವು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ. ಅದೇ ರೀತಿ ಮಂಗಳೂರಿನಲ್ಲಿ ಈಗಾಗಲೇ ಹೋಪ್ ಫೌಂಡೇಶನ್ ಅಂತ ಪ್ರಖ್ಯಾತ ಸಂಘಟನೆ ಕೂಡ ಈ ಒಂದು ಕಾರ್ಯ ನಡೆಸ್ತಾ ಇದೆ. ಉಳಿದ ಜಿಲ್ಲೆಯ ಉಳಿದ ಭಾಗಗಳಲ್ಲಿ ಕೆಲವು ಕೆಲವು ಭಾಗಗಳ ಜಿಲ್ಲೆಯ ಉಳಿದ ಕೆಲವು ಭಾಗಗಳಲ್ಲಿ ಸ್ವಲ್ಪ ಸಂಘಟನೆಗಳು ಈ ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಬರಬೇಕಂತ ಹೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ.